ಮನೇಲಿಯೇ ಡೆಲಿವರ್ ಆಯಿತು. ಡೆಲಿವರಾಗಿ ತಾಯಿ ಎದೆಲ್ಲ ಹಾಲು ಬರ್ತಿದ್ದಿಲ್ಲ. ಅದು ಬಿಟ್ಟು ಬಿಟ್ಟು ಅದು ಕಡ್ದು ಬಿಟ್ಟೋಯ್ತು. ಅದ್ರ ಕಾಯಿ ಅದ್ರ ಕಾಯಿ ಇಲ್ಲ. ಅದನ್ನ ಮೊಗಿನ ನಾನು ಕೊಂಡಾಲು ತಮ್ಮಂತ ಹಾಲು ತಕೊಬಂದು ಕೊಂಡಾಲಲ್ಲಿ ಆ ಮೊಗಿನ ನಾನು ಸಾಕಿ ಉದ್ದಾದಪ್ಪ ಏನೋ ಮಾಯ ಮಾಡಿದ್ವಿ. ಈಗ ಆದಾಯ ಕಾರ್ಡು ತೆಗ್ಸವಂದ್ರೆ ಮೈಸೂರಲ್ಲಿ ಹೋಗಿ ಎರಡು ಕಿತ ತೆಗಿಸಿದ್ವಿ, ಅದು ಬರ್ಲಿಲ್ಲ. ಇಲ್ಲಿ ಅಂತರ್ಸಂತೆಯಲ್ಲಿ ಹೋಗಿ ಇಲ್ಲಿ ತೆಗಿಸಿದ್ವಿ, ಅದು ಬರ್ಲಿಲ್ಲ. ಇವಾಗ ಅದು ತಕ ಹೋಗಿ ಸೇರ್ಸಿದೀನಿ. ಆದಾಯ ಕಾರ್ಡು, ದಾಖಲಾತಿ, ಆದಾಯ ಕಾರ್ಡು ಇವು ಎಲ್ಲ ಪ್ರತಿ ಒಂದೆಲ್ಲ ಕೇಳ್ತಾವ್ರೆ. ಈಗ ಹುಡುಗಿ ಇಸ್ಕೂಲ್ ಹೋಗಲ್ಲ, ಈಗ ಇಸ್ಕೂಲ್ ಹೋಗಲ್ಲ ನೋಡಿ. ನಿಮ್ಮ ಒಂದೇ ಹೇಳಕೇನ ಒಟ್ಟಿಗೂ ಇಷ್ಟಿಲ್ಲ. ಆ ಹುಡುಗಿ ಕೆಲಸ ಹೋಯ್ತಿ ತೋಟಕ್ಕೆ.
ಇದು ಎಚ್ ಡಿ ಕೋಟೆ ತಾಲೂಕಿನ ಲಕ್ಷ್ಮೀಪುರ ಹಾಡಿಯ ಜೇನುಕುರುಬ ಜನಾಂಗಕ್ಕೆ ಸೇರಿದ ಕಾಳಮ್ಮನ ಅಳಲು. ಮೈಸೂರು ಮಾನಂದವಾಡಿ ಹೆದ್ದಾರಿಯಲ್ಲಿರುವ ಲಕ್ಷ್ಮೀಪುರ ಹಾಡಿಯಲ್ಲಿ ತಿಪ್ಪೆಗುಂಡಿಯಂತಿರುವ ಜಾಗದಲ್ಲಿ ಮಣ್ಣು, ಬಿದಿರು, ತಗಡಿನ ಶೀಟು ಮತ್ತು ಮರದ ಎಲೆಗಳಿಂದ ಮಾಡಿರುವ ಗುಡಿಸಲೇ ಈಕೆಯ ಮನೆ. ತಾಯಿ ಇಲ್ಲದ ತಬ್ಬಲಿಯಾದ ತನ್ನ ಮೊಮ್ಮಗಳು ಶಾಲೆಗೆ ಸೇರಿ ಬೇರೆ ಮಕ್ಕಳಂತೆ ಆಕೆಯೂ ಸಹ ಓದು ಬರಹ ಕಲಿಯಲಿ ಎಂಬುದು ಕಾಳಮ್ಮನ ಬಯಕೆ. ಆದರೆ ಅವರ ಬಳಿ ಯಾವುದೇ ದಾಖಲೆ ಪತ್ರಗಳು ಇಲ್ಲದಿರುವುದರಿಂದ ಸರ್ಕಾರದ ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಈ ರೀತಿ ದುಸ್ಥಿತಿಯಲ್ಲಿರುವುದು ಕಾಳಮ್ಮನ ಕುಟುಂಬ ಮಾತ್ರವಲ್ಲ, ಅನೇಕ ಬುಡಕಟ್ಟು ಜನಾಂಗಗಳು ಇಂದಿಗೂ ಗುರುತಿಲ್ಲದೆ ಉಳಿದಿರುವುದು ದುರಂತ ವಾಸ್ತವವಾಗಿದೆ.
ಆಮೇಲೆ ಓದ್ಬಿಟ್ಟು ಏನಾಗಬೇಕು ನಾವು, ಇವರು ಅಕ್ಷರ ಕಲೀರಿ ಅಂತಾರೆ ಅಂದ್ಬಿಟ್ಟು ಬೈತಾರ ಸೋಮಣ್ಣ. ಆ ಭಾಗದಾಗ ನಾನು ಹೋರಾಟಕ್ಕೆ ತಕತೀನಿ ಅಂತಂದರು. ಆಯಿತು ಅಂದ್ಬಿಟ್ಟು ಸರ್ವೆ ಮಾಡಿದ್ರು. ಬಂಡೀಪುರ ನ್ಯಾಷನಲ್ ಪಾರ್ಕ್ನಿಂದ ಎಷ್ಟು ಕುಟುಂಬ ತೆಗೆದ್ರು, ಅವ್ರಿಗೆ ಏನಾದ್ರು ಕೊಟ್ಟಿದ್ರ ಇಲ್ವಾ ಅಂತ. ಆ ಸಮಯದಲ್ಲಿ ಆ ಭಾಗದದ್ದು ಒಂದು ಸಾವಿರದ ಒಂದಷ್ಟು ಜನಕ್ಕೆಲ್ಲ ಜಮೀನು ಸಿಕ್ಕಿತ್ತು ಮೊದಲು ಹೋರಾಟದಲ್ಲಿ ಒಂದಷ್ಟು ಬತ್ತು. ಅದಕ್ಕೆ ಮುಂಚೆ ಸರ್ಕಾರದ ಅಧಿಕಾರಿಗಳು ಒಂದಷ್ಟು ಮಂಜೂರು ಮಾಡಿದರು, ಇನ್ನು ಉಳಿದವ್ರಿಗೆ ಏನೂ ಸಿಕ್ಕಿದ್ದಿಲ್ಲ. ಅಲ್ಲಿ ಸುಮಾರು ಒಂದು ಎರಡು ಸಾವಿರ ಕುಟುಂಬ ಬಂಡೀಪುರ ನ್ಯಾಷನಲ್ ಪಾರ್ಕ್ ಬಂದರು, ಸರ್ವೆ ಮಾಡೋರು. ಆಗ ಅವರು ಇದು ಕೈಗೆ ನಾನು ತಕತ್ತೀನಿ ಸೋಮಣ್ಣ ಅಂದರು. ಆಗ ಅವರು ಮಾನವ ಹಕ್ಕು ಆಯೋಗಕ್ಕೆ ಅದು ದೂರು ನೀಡಿ ಸರ್ವೆ ಎಲ್ಲ ಆಯಿತು. ಆಗಿ ಭೂಮಿ ಕೊಂಡು ಕೊಡೋದು ಅಂತ ಮಾಡಿದ್ರು. ಯಾರು ಕೊಟ್ಟರು ಭೂಮಿಯ ಇವತ್ತು ಸಿಕ್ಕಲಿಲ್ಲ. ಆಮೇಲೆ ಒಂದು ಎರಡು ಮೂರು ಕಡೆ ನೋಡಿದ್ರು. ನೋಡ್ಬಿಟ್ಟು ಈ ಜಾಗಕ್ಕೆ ನೂರ ಐವತ್ನಾಲ್ಕು ಕುಟುಂಬಗಳ ತಂದು ಎರಡು ಒಂದು ಎರಡು ಎಕರೆ ಇಪ್ಪತ್ತು ಗುಂಟೆ ಇಪ್ಪತ್ತು ಗುಂಟೆ ಒಂದೊಂದು ಕುಟುಂಬ ಜಮೀನು ಕೊಟ್ಟು ಇಲ್ಲಿ ಮಾಡಿದ್ರು. ನಿಮಗೆ ಎ ಬಿ ಅಂತ ಎರಡು ಆಡಿ ಅದು, ಇನ್ನೊಂದು ಸೊಳ್ಳಾಪುರದ ಆಡಿ ಅಲ್ಲಿ ಅವರು ಕೊಟ್ಟರು. ಆಮೇಲೆ ಕೆಲವು ಕೊಡಗಿನವ್ರನ್ನೆಲ್ಲ ಒಂದಷ್ಟು ಬಲವಂತವಾಗಿ ತಂದು ಹೊಸೂರ ಹತ್ರ ನಾಗಪುರ ಆಡಿ ಅಂತ ಒಂದು ಮಾಡಿದ್ರು. ಆಮೇಲೆ ಇಲ್ಲಿ ಕೋಟೆ ತಾಲೂಕಿನಿಂದ ಒಂದು ಎರಡು ಮೂರು ಆಡಿಗಳು ಹೋದವು. ಅನಗೂಡು ಹತ್ರ ಹೆಬ್ಬಾಳ ಸೆಟ್ಟಳ್ಳಿ ಅಂತ ಅಲ್ಲಿ ಮಾಡಿದ್ರು. ಹಂಗಾಗಿ ಈಗ ಒಟ್ಟು ನೂರ ಇಪ್ಪತ್ತಾರು ಆಡಿಗಳವ ಇಲ್ಲಿ. ಒಟ್ಟು ಸುಮಾರು ಮೂವತ್ತರಿಂದ ನಲ್ವತ್ತು ಸಾವಿರ ಜನಸಂಖ್ಯೆ.
ಈ ತಾಲೂಕಲ್ಲಿ. ಓಟೆ ಜೇನುಕುರುಬೆ ಹೈಯೆಸ್ಟ್ ಇಲ್ಲಿರೋದು, ಸುಮಾರು ಒಂದು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಓಟ್ ಓಟವ. ಆ ಓಟು ಆ ಹಕ್ಕು ಕೂಡ ಕೊಟ್ಟಿದ್ದಿಲ್ಲ ಸಂವಿಧಾನ ಪ್ರಕಾರ.
ಹ್ಮ್.
ಅದೆಲ್ಲ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅವ್ರಿಗೆ ಪ್ರತಿ ಒಂದು ಕುಟುಂಬಕ್ಕೂ ರೇಷನ್ ಕಾರ್ಡ್ ಸಿಕ್ಕಂಗ ಸರ್ವ್ ಮಾಡಿ ರೇಷನ್ ಕಾರ್ಡಲ್ಲಿ ನನಗೆ ಕೊಟ್ಟರು, ನೀವೇ ತಲುಪಿಸಿ.
ಇನ್ನೂ ಎಷ್ಟೊಂದು ಕುಟುಂಬಗಳಿಗೆ ರೇಷನ್ ಕಾರ್ಡ್ ಇಲ್ವಲ್ಲ?
ಅದೇನಾಯ್ತು ಅಂದ್ರೆ ಎಲ್ರಿಗೂ ತಲುಪಿಸಿ ನಾವು ರೇಷನ್ ಕಾರ್ಡ್ಗಳು.
ಹ್ಮ್.
ಅದ್ರ ರಿನ್ಯೂವಲ್ ಮಾಡಕ್ಕನಕ ಬಂದಾಗ ಇವರೆಲ್ಲ ಕೊಡಗುಂಟಾಗಿರಲ್ಲ, ಮಾಡಿಸ್ಲಿಲ್ಲ.
ಹ್ಮ್.
ಆಗ ಒಂದಷ್ಟು ಹೋದವು ಆ ಅಂತ ಕುಟುಂಬಗಳಿಗೆ ರೇಷನ್ ಕಾರ್ಡ್ ಇಲ್ಲ.
ಹ್ಮ್.
ಆಮೇಲೆ ಈ ಇವ್ರಿಗ ಪ್ರೂಫ್ ಕೇಳ್ತಾರೆ, ಈ ಆಧಾರ ಕಾರ್ಡು ಇವೆಲ್ಲ ಮಾಡಕ. ಇವ್ರು ಸ್ಕೂಲ್ಗೆ ಹೋಗಿಲ್ಲ, ಏನ್ ಪ್ರೂಫ್ ಕೊಟ್ಟರು? ಇದು ಸರ್ಕಾರದ ಗೊಂದಲ.
ಹ್ಮ್.
ಹಂಗೂ ಒಂದಷ್ಟು ಹೋರಾಟ ಮಾಡಿ ಸರ್ಕಾರದ ಗಮನಕ್ಕೆ ತಂದು ಪಂಚಾಯತಿ ವೈಜು ಅಲ್ಲೇ ಹೋಗಿ ಜನಗಳಿಗೆ ಅಲ್ಲೇ ಮಾಡಿ ಅಂದ್ರು. ಅಲ್ಲೋಗಿ ಮಡಿಕೊಂಡು ಕೂತ್ಕೊಂಡ್ರೆ ನೆಟ್ವರ್ಕ್ ಸಿಕ್ಕಲ್ಲ, ಜನ ಬರೋದು ಕೆಲಸನೂ ಇಲ್ಲ, ಇಲ್ಲಿ ರೇಷನ್ ಕಾರ್ಡು ಆಗಲ್ಲ, ಆಧಾರ್ ಕಾರ್ಡು ಆಗಲ್ಲ. ಹಂಗಾಗಿ ಅದನ್ನ ವಾಪಸ್ ತಕೊಂಡ್ರು.
ಹ್ಮ್.
ಹಂಗಾಗಿ ಇನ್ನೂ ಅಷ್ಟು ಜನ ಕುಟುಂಬಗಳು ರೇಷನ್ ಕಾರ್ಡ್ರಿಂದ ವಂಚಿತರಾಗಲ್ಲ ರಿನ್ಯೂವಲ್ ಮಾಡೋ ಸಮಯದಲ್ಲಿ. ಆಮ್ಯಾಕ ಮಕ್ಕ ಹುಟ್ಟಿತಿಲ್ಲ, ಈಗ ಮಕ್ಕಳು ಹುಟ್ಬಿಟ್ಟವ, ಅವಕ್ಕೆ ಸೇರ್ಪಡೆ ಆಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ಇವ್ರು ದಾಖಲೆ ಕೇಳ್ತಾರೆ. ಅದಕ್ಕಿಂತ ಇವ್ರು ಎಲ್ಲಿದ್ರು, ಎಲ್ಲಿ ವಾಸ ಮಾಡಿದ್ರು ಸಂಬಂಧಿಕರಾಗ ಅದು ಹೌದೋ ಇಲ್ವೋ ಅಂತ ನೋಡಿ ಇವರು ಆಧಾರ್ ಕಾರ್ಡ್ ರೇಷನ್ ಕಾರ್ಡು ಸರ್ಕಾರ ಮಾಡಿಕೊಡ್ಬೇಕಾಗ, ಮೂಲಭೂತ ಹಕ್ಕು ಅವ್ರು ಕೊಡ್ಬೇಕಾಗದು. ಹಂಗಾಗಿ ಆ ಸಮಯದಲ್ಲಿ ಮನ್ ಆಡಾಡಿಗೆ ಹೋಗಿ ಸರ್ವೆ ಮಾಡಿ ಎಲ್ಲ ಓಟನ್ನ ಮತದಾರ ಪಟ್ಟಿಗೆ ಸೇರಿಸಿ ಆಮ್ಯಾಕ ಮಂಡಲ ಪಂಚಾಯತಿ ಅಂತ ಬಂತು. ಇವ್ರಿಗೆಲ್ಲೂ ತಮ್ಮ ದನಿ ಎತ್ತಿ ಪಂಚಾಯತಿ ಮೂಲಕ ಎಲ್ಲ ಅಭಿವೃದ್ಧಿ ಆಗ್ಬೇಕಲ್ಲ, ಯಾರೂ ಮೆಂಬರ್ ಇಲ್ಲ. ಅದಕ್ಕೊಂದಷ್ಟು ಹೋರಾಟ ಮಾಡಿ ಈಗ ಎಲ್ಲ ಪಂಚಾಯತಿಗಳಲ್ಲೂ ಒಂದಷ್ಟು ಜನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗೆದ್ದಾರೆ, ಒಂದಷ್ಟು ಜನ ಅಧ್ಯಕ್ಷರು ಆಗಿದ್ರು.
ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳು ಕಳೆದರೂ ಇವರು ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ, ದಾಖಲೆ ಪತ್ರಗಳಿಲ್ಲದೆ, ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲು ಸಾಧ್ಯವಾಗದೆ ಹೀನಾಯ ಜೀವನವನ್ನು ನಡೆಸುತ್ತಿದ್ದಾರೆ. ತಮ್ಮ ಹಕ್ಕುಗಳಿಂದ ವಂಚಿತರಾಗಿರುವ ಇವರು ನ್ಯಾಯಕ್ಕಾಗಿ ಜಾತಕ ಪಕ್ಷಿಗಳಂತೆ ಕಾಯುತ್ತಿದ್ದಾರೆ. ಆದರೆ ಸರ್ಕಾರ ಮತ್ತು ಸಮಾಜ ಜೇನುಕುರುಬ ಬುಡಕಟ್ಟು ಜನಾಂಗವನ್ನ ಮರೆತಂತಿದೆ. ಬುಡಕಟ್ಟು ಸಮುದಾಯದ ಮಹಿಳೆ ಈ ದೇಶದ ಅತ್ಯುನ್ನತ ಹುದ್ದೆಯಾದ ರಾಷ್ಟ್ರಪತಿ ಸ್ಥಾನವನ್ನು ಅಲಂಕರಿಸಿದ್ದರೂ ಇವರ ಜೀವನವೇನು ಬದಲಾದಂತಿಲ್ಲ. ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಿಂದ ಐವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಎಚ್ ಡಿ ಕೋಟೆ ಹಾಗೂ ಸರಗೂರು ತಾಲೂಕುಗಳಲ್ಲಿ ಆರು ಸಾವಿರದ ಒಂಬೈನೂರ ಮೂವತ್ತು ಆದಿವಾಸಿ ಕುಟುಂಬಗಳಿದ್ದು, ಅವುಗಳಲ್ಲಿ ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತಾರು ಕುಟುಂಬಗಳು ಜೇನುಕುರುಬ ಜನಾಂಗಕ್ಕೆ ಸೇರಿದ್ದರೆ, ಎಂಟುನೂರ ಅರವತ್ನಾಲ್ಕು ಬೆಟ್ಟ ಕುರುಬ, ಏಳ್ನೂರ ಮೂವತ್ತೊಂದು ಯರವ, ನಾನೂರ ಎಂಬತ್ತೊಂಬತ್ತು ಸೋಲಿಗ, ಎಪ್ಪತ್ತು ಹಕ್ಕಿಪಿಕ್ಕಿ ಜನಾಂಗಗಳಿವೆ. ಇವರಲ್ಲಿ ಅನೇಕರ ಬಳಿ ಯಾವುದೇ ದಾಖಲೆ ಪತ್ರಗಳಿಲ್ಲದೆ ಅವರೆಲ್ಲ ಸರ್ಕಾರಿ ಯೋಜನೆಗಳಿಂದ ವಂಚಿತರಾಗಿದ್ದಾರೆ. ಜೇನುಕುರುಬ ಸಮುದಾಯವು ಕೋಟೆ ತಾಲೂಕಿನ ಅಂಚಿನಲ್ಲಿರುವ ಕಾಡಿನಲ್ಲಿ ವಾಸಿಸುತ್ತಿದ್ದ ಸಮುದಾಯವಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆರಡಕ್ಕೂ ವನ್ಯಜೀವಿ ಕಾಯ್ದೆ ಜಾರಿಗೆ ಬಂದ ನಂತರ ಕಾಡಿನಲ್ಲಿ ವಾಸಿಸುತ್ತಿದ್ದ ಇವರನ್ನ ಹಂತ ಹಂತವಾಗಿ ಕಾಡಿನಿಂದ ಸ್ಥಳಾಂತರಿಸಲಾಯಿತು. ಹಾಗೆ ಸ್ಥಳಾಂತರಗೊಂಡ ಇವರು ಹತ್ತಿರದ ಹಳ್ಳಿಗಳ ಹಾಡಿಗಳಲ್ಲಿ ವಾಸಿಸಲು ಪ್ರಾರಂಭಿಸಿ ಜಮೀನ್ದಾರರ ಬಳಿ ಕೂಲಿ ಮಾಡಿಕೊಂಡು ಆರಂಭಿಸಿದರು. ಕಾಡಿನಿಂದ ಹೊರಬಂದ ಇವರಿಗೆ ಭೂಮಿ ಕೊಡಬೇಕೆಂಬ ಕಾನೂನು ಇದ್ದರೂ ಎಲ್ಲರಿಗೂ ಭೂಮಿ ಮಂಜೂರಾಗಿಲ್ಲ. ಕಾಡಿನಿಂದ ಹೊರಬಂದ ಅನೇಕ ಬುಡಕಟ್ಟು ಸಮುದಾಯದವರು ಕಳೆದ ನಲವತ್ತು ವರ್ಷಗಳಿಂದ ಸ್ವಂತ ಭೂಮಿಗಾಗಿ ಪರಿತಪಿಸುತ್ತಲೇ ಇದ್ದಾರೆ. ಸರ್ಕಾರದ ನಿಯಮ, ಅರಣ್ಯ ಇಲಾಖೆಯ ಕಾನೂನುಗಳ ಮಧ್ಯೆ ಸಿಲುಕಿ ನಲುಗಿ ಹೋಗಿದ್ದಾರೆ. ಹೊಟ್ಟೆಗೆ ಹಿಟ್ಟು, ತಲೆಯ ಮೇಲೆ ಒಂದು ಸೂರಿಗಾಗಿ ಸ್ಥಳದಿಂದ ಸ್ಥಳಕ್ಕೆ ಎತ್ತಂಗಡಿಯಾಗಿದ್ದಾರೆ. ಹತ್ತಿರದ ಗ್ರಾಮ ಹಾಗೂ ಕೊಡಗಿನ ತೋಟಗಳಲ್ಲಿ ದಿನವೆಲ್ಲ ಕೂಲಿ ಕೆಲಸ ಮಾಡಿದರೂ ಅವರಿಗೆ ಸಿಗುವುದು ಒಂದು ಹೊತ್ತಿನ ಊಟ ಹಾಗೂ ಕುಡಿಯಲು ಸಾರಾಯಿ ಪ್ಯಾಕೆಟ್ಟು. ದುಡಿದು ದಣಿದ ದೇಹ ಸಾರಾಯಿ ಕುಡಿದು ಮಲಗಿದರೆ ಮತ್ತೆ ಬೆಳಗ್ಗೆ ಎದ್ದು ಇವರನ್ನು ಕರೆದುಕೊಂಡು ಹೋಗಲು ಬರುವ ಜೀಪಿಗೆ ಹತ್ತುವುದು. ಇದು ಇವರ ದಿನಚರಿ. ಇದರ ಮಧ್ಯೆ ಇವರ ಮಕ್ಕಳು ಕಾಡಂಚಿನಲ್ಲಿ ಅಲೆದಾಡಿಕೊಂಡು ಕೈಗೆ ಸಿಕ್ಕ ಹಣ್ಣು ಹಂಪಲು ತಿಂದುಕೊಂಡು ತಿರುಗಾಡುತ್ತಾರೆ. ಸರ್ಕಾರಿ ಶಾಲೆ ಅವರನ್ನ ಶಾಲೆಗೆ ಕರೆದುಕೊಂಡು ಹೋಗಿ ಕೂರಿಸಿಕೊಂಡರೆ ಒಂದು ಹೊತ್ತಿನ ಮಧ್ಯಾಹ್ನದ ಊಟ, ಇಲ್ಲದಿದ್ದರೆ ಅದೂ ಇಲ್ಲ. ಆಧಾರ್ ಕಾರ್ಡ್ಗಳನ್ನ ಹೊಂದುವುದು ಕಡ್ಡಾಯವಲ್ಲದಿದ್ದರೂ ಸರ್ಕಾರಿ ಯೋಜನೆಗಳ ಪ್ರಯೋಜನ ಪಡೆಯಲು ಅಗತ್ಯವಾಗಿದೆ. ಆದರೆ ಅನೇಕರಿಗೆ ಅದರ ಅರಿವಿಲ್ಲ. ತಿಳಿದುಕೊಂಡವರು ಅದನ್ನು ಪಡೆಯಬೇಕೆಂದರೆ ಕೆಲಸ ಬಿಟ್ಟು ಬೇರೆ ಊರಿಗೆ ಹೋಗಬೇಕು. ಒಂದು ದಿನದ ಕೂಲಿ ಇಲ್ಲವಾದರೆ ಹೊಟ್ಟೆಗೆ ಹಿಟ್ಟಿಲ್ಲ ಎನ್ನುವ ಕಾರಣ ಒಂದಾದರೆ, ಸಿಟಿಯಲ್ಲಿ ವ್ಯವಹಾರ ತಿಳಿಯದೆ ಅದರಿಂದ ದೂರ ಉಳಿದಿದ್ದಾರೆ. ಇನ್ನು ಸಂಬಂಧಪಟ್ಟ ಇಲಾಖೆಯವರು ಇವರಿರುವ ಜಾಗಕ್ಕೆ ಬಂದು ದಾಖಲಾತಿ ಪತ್ರಗಳನ್ನು ಮಾಡಿಕೊಡಲು ಅಲ್ಲಿ ನೆಟ್ವರ್ಕ್ ಸಮಸ್ಯೆ. ಹೀಗಾಗಿ ಇವರಿಗೆ ಯಾವುದೇ ದಾಖಲಾತಿ ಪತ್ರಗಳಿಲ್ಲದೆ ಸರ್ಕಾರದ ಯೋಜನೆಗಳಿಂದ ವಂಚಿತರಾಗಿದ್ದಾರೆ. ಬಹುಪಾಲು ಬುಡಕಟ್ಟು ಜನರು ಅಪೌಷ್ಟಿಕತೆ ಮತ್ತು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಇವರ ಮಕ್ಕಳ ಭವಿಷ್ಯವು ಹಲವಾರು ರೀತಿಯಲ್ಲಿ ರಾಜಿ ಮಾಡಿಕೊಳ್ಳಲ್ಪಟ್ಟಿದೆ. ಅವಮಾನ ಇವರ ದೈನಂದಿನ ಜೀವನದ ಭಾಗವಾಗಿದೆ. ಮಕ್ಕಳು ಕುಟುಂಬದ ಬೇಡಿಕೆಗಳಿಗೆ ಆದ್ಯತೆ ನೀಡಬೇಕು. ಹಾಗಾಗಿ ಚಿಕ್ಕ ವಯಸ್ಸಿನಲ್ಲಿಯೇ ಕೂಲಿ ಕೆಲಸಕ್ಕೆ ದೂಡಲ್ಪಟ್ಟುತ್ತಾರೆ. ಕಲಿಕೆಯ ನಷ್ಟ ಮತ್ತು ಸಾಮಾಜಿಕ ಭಾವನಾತ್ಮಕ ಒತ್ತಡದ ಜೊತೆಗೆ ಅವರು ಅನೇಕ ರೀತಿಯಲ್ಲಿ ಬಳಲುತ್ತಿದ್ದಾರೆ. ಹೆಣ್ಣು ಮಕ್ಕಳನ್ನು ಬಾಲ್ಯ ವಿವಾಹಕ್ಕೆ ತಳ್ಳಲಾಗುತ್ತದೆ ಮತ್ತು ಹುಡುಗರು ಶೋಷಣೀಯ ದುಡಿಮೆಯಲ್ಲಿ ತೊಡಗುತ್ತಾರೆ. ಇದು ಸಾಂವಿಧಾನಿಕ ಕಾನೂನುಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯೋಜನೆಗಳ ಸಬಲೀಕರಣಕ್ಕಾಗಿ ಹಣವನ್ನು ಹಂಚಿಕೆ ಮಾಡಿದ್ದರೂ ಅನುಷ್ಠಾನಗೊಳಿಸುವ ಅಧಿಕಾರಿಗಳ ನಿರಾಸಕ್ತಿಯಿಂದಾಗಿ ಹೆಚ್ಚಿನ ಸಮಯ ನಿಧಿಗಳು ಬಳಕೆಯಾಗದೆ ಉಳಿಯುತ್ತಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭಿಸಲಾದ ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನ ಮತ್ತು ಪ್ರಧಾನಮಂತ್ರಿ ಉನ್ನತ ಗ್ರಾಮ ಅಭಿಯಾನಗಳು ಭಾರತದಲ್ಲಿನ ಬುಡಕಟ್ಟು ಸಮುದಾಯಗಳ ಜೀವನವನ್ನು ಸುಧಾರಿಸುವ ಗುರಿಯನ್ನು ಹೊಂದಿರುವ ಕಾರ್ಯಕ್ರಮಗಳಾಗಿವೆ. ಆದಾಗ್ಯೂ, ಈ ಪ್ರಯತ್ನಗಳ ಹೊರತಾಗಿಯೂ ಸ್ಥಳೀಯ ಬುಡಕಟ್ಟು ಜನಾಂಗದವರ ಸ್ಥಿತಿಗತಿಗಳು ಹೆಚ್ಚಾಗಿ ಬದಲಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶಿಕ್ಷಣ, ಆರೋಗ್ಯ, ರಕ್ಷಣೆ ಮತ್ತು ಸಮಗ್ರ ಬೆಳವಣಿಗೆಗೆ ಆರ್ಥಿಕ ಸಬಲೀಕರಣದ ಮೇಲೆ ಕೇಂದ್ರೀಕರಿಸಿ ವಿಕಸಿತ ಭಾರತಕ್ಕಾಗಿ ಬುಡಕಟ್ಟು ಅಭಿವೃದ್ಧಿಯನ್ನು ಹೆಚ್ಚಿಸಲು ಕೇಂದ್ರ ಬಜೆಟ್ನಲ್ಲಿ ಹದಿನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೈದು ಪಾಯಿಂಟ್ ಎಂಟು ಒಂದು ಕೋಟಿ ರೂಪಾಯಿ ಹಂಚಿಕೆ ಮಾಡಲಾಗಿದೆ. ಆದಾಗ್ಯೂ, ಬುಡಕಟ್ಟು ಸಮುದಾಯಗಳಿಗೆ ಗೌರವಯುತವಾಗಿ ಬದುಕು ಕಲ್ಪಿಸುವಲ್ಲಿ ವಿಫಲವಾಗುತ್ತಲೇ ಇದೆ. ವಸ್ತುಸ್ಥಿತಿ ಹೀಗಿದ್ದರೂ ನಾವು ಡಿಜಿಟಲ್ ಇಂಡಿಯಾ ಮತ್ತು ವಿಶ್ವದ ಐದನೇ ಅತಿದೊಡ್ಡ ಆರ್ಥಿಕತೆ ಎಂದು ಹೆಮ್ಮೆ ಪಡುತ್ತೇವೆ.